ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಿನ್ನೆ ಶ್ರೀಮದ್ ವ್ಯಾಸರಾಜರು ಕೃಷ್ಣದೇವರಾಯನ ಗುಹಾಯೋಗವನ್ನು ಪರಿಹಾರ ಮಾಡ್ತಕ್ಕಂಥ ದಿನ. ಈ ದಿನವನ್ನು ಶ್ರೀಮಠದಲ್ಲಿ ಶ್ರೀಗಳು ವಿಜೃಂಭಣೆಯಿಂದ ಗುರುಗಳಿಗೆ ರತ್ನಾಭಿಷೇಕ ಮಾಡುವ ಮೂಲಕ ಆಚರಣೆ ಮಾಡಿ ಅವರು ನಮ್ಮೆಲ್ಲರನ್ನ ಅವರ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಕರುಣಿಸಿ ನಮಗೂ ಕೂಡ ಪ್ರಸಾದ ರೂಪದಲ್ಲಿ ಈ ಮುತ್ತುಗಳನ್ನು ಮತ್ತು ಮಂತ್ರಾಕ್ಷತೆ ಹೂಗಳನ್ನು ಪ್ರಸಾದಿಸಿದ್ರು. ಇದನ್ನು ನಾವು ಮನೆಯಲ್ಲಿ ತಂದಿಟ್ಟು ನಾವು ಇದನ್ನು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಆಗ್ತಕ್ಕಂಥ ಅನಿಷ್ಟಗಳೆಲ್ಲ ನಿವಾರಣೆಯಾಗಿ ಅವರ ಅನುಗ್ರಹ ಆಗಿ ಮಂಗಳ ಕಾರ್ಯಗಳು ನೆರವೇರುತ್ತೆ. ಎಲ್ಲರಿಗೂ ಆ ಗುರುಗಳು ಅನುಗ್ರಹವನ್ನು ಮಾಡಿ ಆಶೀರ್ವಾದವನ್ನು ಮಾಡಲಿ. ಇವತ್ತಿಂದ ಪಾಲ್ಗುಣ ಮಾಸ. ಈ ಪಾಲ್ಗುಣ ಮಾಸದಲ್ಲಿ ಯಾವ ಯಾವ ದಾನವನ್ನು ಮಾಡಬೇಕು, ಯಾವ ಸ್ತೋತ್ರವನ್ನು ಹೇಳ್ಕೊಳ್ಬೇಕು, ಯಾವ ರಂಗೋಲಿಯನ್ನು ಹಾಕಬೇಕು, ಹೇಗೆ ಭಗವಂತನನ್ನು ಅರ್ಚನೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಹಿಂದೆ ಹೇಳಿದಂತೆ ಪ್ರತಿ ಮಾಸವು ವಿಶೇಷಣವನ್ನು ಹೊಂದೇ ಹೊಂದಿರುತ್ತೆ. ಪ್ರತಿ ಮಾಸದಲ್ಲೂ ನಾವು ಭಗವಂತನ ಅನುಗ್ರಹವನ್ನು ಮಡ್ ಪಡ್ಕೊಳ್ಳಿಕ್ಕೆ ಅನುಕೂಲವಾಗಿ, ಸಾಧಕವಾಗುವಂತೆ, ಪೂರಕವಾಗುವಂತೆ ನಮಗೆ ಈ ಮಾಸಗಳು ಅನುಗ್ರಹವನ್ನು ಮಾಡ್ತವೆ. ಅದೇ ರೀತಿ ಈ ಪಾಲ್ಗುಣ ಮಾಸದಲ್ಲಿ ಗೋಪಿನಾಥ ದೇವರ ಸ್ತೋತ್ರ ತುಂಬ ವಿಶೇಷವಾಗಿದೆ, ವಿಶೇಷ ಫಲವನ್ನು ಕೂಡ ಕೊಡುತ್ತೆ. ಮತ್ತು ಯಾವ ಯಾವ ದಾನಗಳು ಅನ್ನೋದನ್ನು ತಿಳ್ಕೊಳ್ಳೋಣ. ಹಿಂದೆ ದೇವತೆಗಳನ್ನೇ ರಕ್ಷಣೆ ಮಾಡತಕ್ಕಂಥ ಈ ಗೋಪಿನಾಥ ಸ್ತೋತ್ರ ನಾವು ಪ್ರತಿನಿತ್ಯವೂ ಪಾಲ್ಗುಣ ಮಾಸದಲ್ಲಿ ಮನೆಯಲ್ಲಿ ಪಾರಾಯಣ ಮಾಡೋದ್ರಿಂದ ಏನೇನು ನಮಗೆ ಲಾಭಗಳು ಸಿಗುತ್ತೆ ಅನ್ನೋದನ್ನು ನೋಡೋಣ. ಹಿಂದೆ ಬ್ರಹ್ಮಸಭೆಯಲ್ಲಿ ಬ್ರಹ್ಮದೇವರು ಪರಿವಾರದೊಂದಿಗೆ ಸುಖಾಸೀನರಾಗಿ ಕುಳಿತಿದ್ದಾಗ ಒಮ್ಮೆ ಅವರು ಅವರಿಗೆ ಆಕಳಿಕೆ ಬರುತ್ತೆ. ಆಕ್ ಅವರು ಆಕಳಿಸಿದಾಗ ಒಂದು ಶಿಶು ಜನನ ಆಗತ್ತೆ. ಆ ಪುಟ್ಟ ಮಗು, ಪುಟ್ಟ ಕೂಸದು ಶಿಶು ಮನೋಹರವಾಗಿರುತ್ತೆ. ಅವರು ದೇವರ ಬ್ರಹ್ಮದೇವರನ್ನು ನೋಡಿದ ಕೂಡಲೇ, ನಾನು ನಿನ್ನ ಮಗನಾಗಿದ್ದೇನೆ, ನನಗೆ ಒಂದು ಹೆಸರನ್ನು ಕೊಡು ಮತ್ತು ನನಗೆ ವರವನ್ನು ಕೂಡ ಕೊಡು ಅಂತ ಕೇಳಿ ಕೇಳುತ್ತೆ. ಬ್ರಹ್ಮದೇವರು ಅದು ಅದರ ಕಿವಿಗಳು ಉದ್ದವಾಗಿರೋದ್ರಿಂದ ಲಂಬಕರ್ಣ ಅಂತ ಹೇಳಿ ಅದಕ್ಕೆ ನಾಮಕರಣವನ್ನು ಮಾಡಿ ನಿನಗೇನು ವರ ಬೇಕು ಅಂತ ಕೇಳ್ತಾರೆ. ಆಗ ಆ ಲಂಬಕರ್ಣ ಅದು ಹೇಳುತ್ತೆ, ಮಗು ನನಗೆ ನಾನು ಯಾರು ಕ್ರೋಧದಿಂದ ನಾನು ಯಾರನ್ನು ನೋಡ್ತೀನೋ ಅವರು ನಾಶ ಆಗಬೇಕು, ಈ ರೀತಿಯಾದಂಥ ಒಂದು ವರವನ್ನು ನನಗೆ ಕೊಡಿ ಅಂತ ಕೇಳುತ್ತೆ. ಬ್ರಹ್ಮದೇವರು ತಥಾಸ್ತು ಅಂತ ಹೇಳುತ್ತಾರೆ. ಆನಂತರ ಅದು ಬೆಳೆದು ದೊಡ್ಡ ದೊಡ್ಡದಾಗತ್ತೆ, ಎಲ್ಲ ಕಡೆ ಬೆಳೀತಿರುತ್ತೆ. ಬ್ರಹ್ಮದೇವರ ವರ ಹೇಗಿದೆ ನಾನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಎಲ್ಲ ಕಡೆ ಅದು ಆ ಮಗು ಓಡಾಡ್ತಾ ಇರುತ್ತೆ. ಅಂದರೆ ಒಂದು ದೈತ್ಯಾಕಾರ, ದೈತ್ಯನಾಗಿರ್ತಾನೆ, ಅದು ಸುತ್ತಾ ಇರ್ತಾನೆ. ಆಗ ಅವನಿಗೆ ಒಂದು ವಿಚಿತ್ರವಾದಂತಹ ಒಂದು ಬರೀ ಆಕಾರ, ತಲೆ ದೇಹ ಇಲ್ಲದೆ ಇಲ್ಲದೆ ಇರ್ತಕ್ಕಂಥ ಆಕಾರ, ಬರೀ ತಲೆ ಮಾತ್ರ ಕಾಣಿಸುತ್ತೆ. ಆಗ ಕೇಳ್ತಾನೆ ಅದು ಅವನನ್ನು, ಯಾರು ನೀನು, ಯಾಕೆ ನೀನು ಬರೀ ತಲೆ ಇಟ್ಕೊಂಡು ಓಡಾಡ್ತಿದ್ಯಾ, ಬೇರೆಯವರೆಲ್ಲ ದೇಹ ಇಟ್ಕೊಂಡ್ರೆ ನಿನ್ನ ದೇಹ ಎಲ್ಲಿ ಹೋಯಿತು ಅಂತ ಕೇಳಿದಾಗ ಅವಾಗ ಅದು ಹೇಳುತ್ತೆ, ನಾನು ರಾಹು ಅಂತ ಹೇಳಿ ಅಮೃತಮಥನ ಕಾಲದಲ್ಲಿ ದೈತ್ಯರಿಗೆ ಮತ್ತು ದೇವತೆಗಳಿಗೆ ಅಮೃತವನ್ನು ಹಚ್ಚುವಾಗ ಹಂಚುವಾಗ ಸುರಪಾನ ಹಂಚುವಾಗ ದೇವತೆಗಳಿಗೆ ಅಮೃತ ಹಂಚುತ್ತಿದ್ದ ಭಗವಂತ ಮೋಹಿನಿ ರೂಪದಲ್ಲಿ.
ದೈತ್ಯರಿಗೆ ಸುರಪಾನ ಸುರವನ್ನು ಹಂಚ್ತಿದ್ದ. ಇದು ನಾನು ತಿಳಿದು ನಾನು ದೈವ ದೇವತೆಗಳ ಸಾಲಿಗೆ ಬಂದಾಗ ಚಂದ್ರ ಮತ್ತು ಸೂರ್ಯರು ಇದನ್ನು ಗಮನಿಸಿ ಚಕ್ರಪಾಣಿಯಾದ ಭಗವಂತನಿಗೆ ಹೇಳ್ತಾರೆ. ಆ ತಕ್ಷಣ ಭಗವಂತ ಚಕ್ರವನ್ನು ಬಿಡ್ತಾನೆ. ನಾನು ಅಮೃತವನ್ನು ಕುಡಿದಿದ್ದರಿಂದ, ನನ್ನ ಕಂಠದ ತನಕ ಅಮೃತ ಇದ್ದಿದ್ದರಿಂದ ನನ್ನ ಕಂಠಕ್ಕೆ ಶಿರಸ್ಸು ನನಗೆ ಸಾವಿಗೆ ಬರಲಿಲ್ಲ, ದೇಹ ನಾಶ ಆಯಿತು ಅಂತ ಹೇಳ್ತಾನೆ. ಆಗ ತಕ್ಷಣ ಅವನು ದೈ ಲಂಬಾಸುರ ದೈತ್ಯ, ಹೇಳಿ ಕೇಳಿ ದೈತ್ಯ, ಇನ್ನು ತುಂಬ ಬಲಿಷ್ಠ ಅನ್ನೋ ಒಂದು ಸೊಕ್ಕು ಕೂಡ ಇತ್ತು. ಆಗ ಹಾಗಾಗಿ ನಾನು ಎಲ್ಲ ದೇವತೆಗಳನ್ನು ನಾಶ ಮಾಡಬೇಕು, ಚಂದ್ರ ಸೂರ್ಯರನ್ನು ನಾಶ ಮಾಡಬೇಕು ಅಂತ ಹೇಳಿ ಮಾತಾಡುವಾಗ ನಾರದರು ಅಲ್ಲಿಗೆ ಬರ್ತಾರೆ. ನಾರದರು ಕೇಳ್ತಾರೆ, ಯಾಕಪ್ಪ ಏನು, ನೀನು ಯಾರು ನೀನು ಯಾರು ಅಂತ ಹೀಗೆ ಪರಸ್ಪರ ಮಾತಾಡ್ಕೊಂಡಾಗ, ನಾನು ಹೀಗೆ ಬ್ರಹ್ಮದೇವರಿಂದ ಹುಟ್ಟಿದ್ದೀನಿ, ನಾನು ಲಂಬಾಸುರ, ನೀನು ನೋಡಿದ್ಯಾ ದೇ ಆ ದೇವತೆಗಳನ್ನ, ನಾನು ಅವ್ರನ್ನ ಸಂಹಾರ ಮಾಡಬೇಕು ಅಂದಾಗ ನಾರದರಿಗೆ ಭಯ ಆಗುತ್ತೆ. ನಾರದರು ತಕ್ಷಣ ಬ್ರಹ್ಮಲೋಕಕ್ಕೆ ಬರ್ತಾರೆ. ಅವನು ಹೇಳ್ತಾನೆ, ಆವಾಗ ರಾಹು ಹೇಳ್ತಾನೆ, ಇವಕ್ಕೆಲ್ಲ ಪೂರಕವಾಗಿರ್ತಕ್ಕಂಥದ್ದು ಬ್ರಹ್ಮನೇ, ನೀನು ಬ್ರಹ್ಮನನ್ನೇ ನಾಶ ಮಾಡಿಬಿಡು, ಆ ನಂತರ ಇವರೆಲ್ಲ ನಾಶ ಆಗ್ತಾರೆ ಅಂತ ಹೇಳಿ ರಾಹು ಹೇಳುತ್ತಾನೆ. ಇವರಿಬ್ಬರ ಸಂಭಾಷಣೆಯನ್ನು ಕೇಳಿ ನಾರದರು ಬ್ರಹ್ಮಲೋಕಕ್ಕೆ ಓಡಿ ಬರ್ತಾರೆ. ಬ್ರಹ್ಮಲೋಕದಲ್ಲಿ ಹೇಳ್ತಾರೆ ಬ್ರಹ್ಮದೇವರಿಗೆ, ಈ ರೀತಿ ನೀನೇ ಮಾಡಿದಂತಹ ಕೆಲಸ, ನೀನು ವರ ಕೊಟ್ಟಿದ್ರಿಂದ ಈಗ ಅವನು ಎಲ್ಲರನ್ನ ನಾಶ ಮಾಡ್ತೀನಿ ಅಂತ ಕುಳಿತಿದ್ದಾನೆ, ಈಗ ನಾವು ಏನು ಮಾಡೋದು ಅಂತಂದಾಗ ಎಲ್ಲರೂ ಇಂದ್ರಲೋಕಕ್ಕೆ ಬರ್ತಾರೆ. ಬ್ರಹ್ಮದೇವರ ಸಮೇತವಾಗಿ ಆ ಪರಿವಾರವೆಲ್ಲ ಇಂದ್ರಲೋಕಕ್ಕೆ ಬರ್ತಾರೆ. ಇವನು ಲಂಬಾಸುರ ಲ ಲಂಬಕರ್ಣ ಬ್ರಹ್ಮಲೋಕಕ್ಕೆ ಬರ್ತಾನೆ. ಬ್ರಹ್ಮಲೋಕಕ್ಕೆ ಬಂದಾಗ ಬ್ರಹ್ಮದೇವರು ಇಲ್ಲದೇ ಇರೋದನ್ನು ನೋಡಿ ಬ್ರಹ್ಮಲೋಕದಲ್ಲಿರ್ತಕ್ಕಂಥ ಪ್ರಾಣಿಗಳು, ಪಕ್ಷಿಗಳು, ಏನೇನು ಗಿಡಗಳು ಇರ್ತವೆ ಎಲ್ಲವನ್ನು ತನ್ನ ಕ್ರೋಧ ದೃಷ್ಟಿಯಿಂದ ನೋಡ್ತಾನೆ. ಎಲ್ಲವೂ ಸುಟ್ಟು ಹೋಗುತ್ತೆ. ಸುಟ್ಟು ಚಂದ್ರಮಂಡಲಕ್ಕೆ ತಾಕತ್ತೆ. ಎಲ್ಲ ಸುಟ್ಟಿದ ಹೊಗೆ ಚಂದ್ರಮಂಡಲಕ್ಕೆ ತಾಕತ್ತೆ. ಆ ಚಂದ್ರಮಂಡಲ ಈ ಹೊಗೆಯಿಂದ ಅದು ಕಲೆ ಆಗತ್ತೆ. ಹಾಗಾಗಿ ಇವತ್ತಿಗೂ ನಾವು ಚಂದ್ರಮಂಡಲದಲ್ಲಿ ಆ ಕಲೆಯನ್ನು, ಸುಟ್ಟ ಗಾಯ ಅನ್ ಆ ಕಲೆಯನ್ನು ನಾವು ನೋಡಬಹುದು. ನಂತರ ಎಲ್ಲರೂ ಬ್ರಹ್ಮದೇವರೆಲ್ಲ ಇಂದ್ರಲೋಕಕ್ಕೆ ಬಂದಿರ್ತಾರೆ. ಅದನ್ನು ತಿಳಿದಂತಹ ಲಂಬಕರ್ಣ ಇಂದ್ರಲೋಕಕ್ಕೂ ಬರ್ತಾನೆ. ಇಂದ್ರಲೋಕದಲ್ಲಿ ಇಂದ್ರಸಭೆಯಲ್ಲಿ ಬ್ರಹ್ಮದೇವರು ಹೇಳ್ತಾರೆ, ನಾವೆಲ್ಲ ಈಗ ಅವನ ದೃಷ್ಟಿಯಿಂದ ಬಚಾವಾಗಬೇಕು ಅಂತ ಹೇಳಿ ಎಲ್ಲರೂ ಸಮುದ್ರದಲ್ಲಿ ಶ್ವೇತದ್ವೀಪದ ಒಂದು ಫಲ್ಗು ನದಿಯಲ್ಲಿ ಬಂದು ಅಡಗಿಕೊಳ್ತಾರೆ. ಯಾರ ಕಣ್ಣಿಗೂ ಬೀಳದೇ ಇರೋ ಹಾಗೆ ಅಡಗಿ ಕುಳಿತುಕೊಳ್ತಾರೆ. ಅದು ಪಾಲ್ಗುಣ ಮಾಸ ಆಗಿರೋದ್ರಿಂದ, ಫಲ್ಗು ನದಿಯಲ್ಲಿ ಅಡಗಿ ಕುಳಿತಿರೋದ್ರಿಂದ ಪಾಲ್ಗುಣ ಮಾಸದಲ್ಲಿ ನಾವು ಪ್ರಾತಃ ಕಾಲ ಸ್ನಾನವನ್ನು ಮಾಡಿದಾಗ ದೇವತೆಗಳ ಅಂಶದಿಂದ ಕೂಡಿರ್ತಕ್ಕಂಥ ನೀರು, ಅದರಿಂದ ನಮಗೆ ಅನಂತ ಪುಣ್ಯ ಭಗವಂತ ಒದಗಿಸಿ ಕೊಡ್ತಾನೆ. ಈ ಮಾಸದಲ್ಲಿ ಸ್ನಾನ ತುಂಬ ಶ್ರೇಷ್ಠವಾಗಿದೆ. ಫಲ್ಗು ನದಿಯ ಸ್ನಾನ ಕೂಡ ತುಂಬ ಶ್ರೇಷ್ಠ. ನಂತರ ಅಲ್ಲಿ ಬಾದರಾಯಣರು, ವೇದವ್ಯಾಸರು ಬರ್ತಾರೆ. ದೇವತೆಗಳೆಲ್ಲ ಪ್ರಾರ್ಥನೆ ಮಾಡ್ತಾರೆ ಭಗವಂತನಿಗೆ. ವೇದವ್ಯಾಸರು ಅಲ್ಲಿ ಬಂದು ಅವರಿಗೆ ಗೋಪಿನಾಥ ಸ್ತೋತ್ರವನ್ನು ಉಪದೇಶ ಮಾಡ್ತಾರೆ. ಅದಕ್ಕೂ ಮುಂಚೆ ದೇವತೆಗಳು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಗ ಭಗವಂತನಿಗೆ ಆಕಾಶವಾಣಿ ಆಗತ್ತೆ ಅವರಿಗೆ, ನೀವು ಪಾಲ್ಗುಣ ಮಾಸದಲ್ಲಿ ಫಲ್ಗು ತೀರದಲ್ಲಿರೋದ್ರಿಂದ ಈ ಶ್ರೇಷ್ಠವಾದಂತಹ ಈ ಸಂಗಮ ಅಂದರೆ ಈ ಶ್ರೇಷ್ಠವಾದ ಪಾಲ್ಗುಣ ಮಾಸ ಮತ್ತು ಫಲ್ಗು ತೀರ ಇದೆಲ್ಲ ವಿಶೇಷವಾಗಿ ನಿಮಗೆ ಪ್ರಾಪ್ತಿಯಾಗಿದೆ. ಹಾಗಾಗಿ ಇದು ಸಿಗೋದು ಅತ್ಯಂತ ದುರ್ಲಭ, ಆದರೆ ನಿಮಗೆ ಸಿಕ್ಕಿದೆ. ಈ ಮಾಸ ಭಗವಂತನ ಅನುಗ್ರಹ ವಿಶೇಷದಿಂದ ನಿಮಗೆ ಪ್ರಾಪ್ತವಾಗಿರೋದು ಈ ಒಂದು ಸಂಗಮ, ಫಲ್ಗುಣ ಮಾಸ ಮತ್ತು ಫಲ್ಗು ನದಿ ತೀರ. ಹಾಗಾಗಿ ನೀವು ಭಗವಂತನನ್ನು ಸ್ತೋತ್ರ ಮಾಡಿ, ಸಂಕಲ್ಪಪೂರ್ವಕ ಫಲ್ಗು ನದಿಯ ಸ್ನಾನವನ್ನು ಮಾಡಿ, ವಿಶೇಷವಾದಂತಹ ದಾನಗಳನ್ನು ಮಾಡಿ, ಈ ಗೋಪಿನಾಥ ದೇವರ ಸ್ತೋತ್ರವನ್ನು ಹೇಳಿ ನಿಮ್ಮೆಲ್ಲರ ದುಃಖವನ್ನು ಭಗವಂತ ಪರಿಹಾರ ಮಾಡ್ತಾನೆ ಅಂತ ಹೇಳಿ ಆಕಾಶವಾಣಿ ಆಗತ್ತೆ. ಆಗ ದೇವತೆಗಳೆಲ್ಲ ತಮ್ಮ ತಮ್ಮೊಳಗೆ ವಿಚಾರ ಮಾಡ್ಕೊಳ್ತಾರೆ. ಪಾಲ್ಗುಣ ಮಾಸ ಇದರ ವಿಧಿವಿಧಾನಗಳೇನಿದೆ, ಬರೀ ಪಾಲ್ಗುಣ ಮಾಸದ ಸ್ನಾನ ದಾನಗಳನ್ನು ಹೇಳಿದ್ದಾರೆ, ಈ ಹೇಗೆ ವಿಧಿವಿಧಾನಗಳನ್ನು ಆಚರಣೆ ಮಾಡಬೇಕು, ಇದನ್ನು ನಮಗೆ ಯಾರು ತಿಳಿಸ್ಕೊಡ್ತಾರೆ ಅಂತ ಪುನಃ ಪ್ರಾರ್ಥನೆ ಮಾಡಿದಾಗ ಬಾದರಾಯಣರು ಅಂದರೆ ವೇದವ್ಯಾಸರು ಅಲ್ಲಿಗೆ ಬರ್ತಾರೆ. ಆಗ ದೇವತೆಗಳೆಲ್ಲರೂ ವಿಧಿಪೂರ್ವಕ ಯೋಗಿಗಳಾದಂತಹ ಬಾದರಾಯಣನನ್ನು ವಿಧಿಪೂರ್ವಕ ಪೂಜೆ ಮಾಡಿ ಅವರಿಗೆ ಅರ್ಘ್ಯಪಾದ್ಯಾಚಮನಗಳನ್ನು ಕೊಟ್ಟು ಆಸನದಲ್ಲಿ ಕೂಳಿಸಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರೆ. ಮತ್ತು ಇವರ ವೃತ್ತಾಂತಗಳನ್ನೆಲ್ಲ ಅವರಿಗೆ ತಿಳಿಸಿ ಪಾಲ್ಗುಣ ಮಾಸದ ಮಹಾತ್ಮೆಯನ್ನು ನಮಗೆ ತಿಳಿಸಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಕರುಣೆಯಿಂದ ವೇದವ್ಯಾಸ ದೇವರು ಅವರಿಗೆ ಪಾಲ್ಗುಣ ಮಾಸದ ವ್ರತ ವಿಧಾನವನ್ನು ತಿಳಿಸ್ಕೊಡ್ತಾರೆ. ಈ ಮಾಸದಲ್ಲಿ ಬೆಳಗ್ಗೆ ಶೌಚಾದಿಗಳನ್ನು, ದಂತಧಾವನಗಳನ್ನು ಮುಗಿಸ್ಕೊಂಡು, ಸ್ನಾನ ಸಂಧ್ಯಾ ವಂದನೆಗಳನ್ನು ಮುಗಿಸ್ಕೊಂಡು ರಾಧಾ ಗೋಪಾಲರನ್ನು ಧ್ಯಾನ ಮಾಡಬೇಕು. ರಾಧಾ ಗೋಪಾಲ ಈ ಈ ಮೂರ್ತಿಯನ್ನು ಪೂಜೆ ಮಾಡಬೇಕು. ಧಾತ್ರಿ ಪತ್ರೆಗಳಿಂದ ಪೂಜೆ ಮಾಡಬೇಕು. ತುಳಸಿ ದಳಗಳಿಂದ ಮತ್ತು ನಾನಾ ವಿಧವಾದಂತಹ ಪರಿಮಳಯುಕ್ತವಾದ ಪುಷ್ಪಗಳಿಂದ ಭಗವಂತನಿಗೆ ಅರ್ಚನೆಯನ್ನು ಮಾಡಿ ಧೂಪ ದೀಪಾರತಿಗಳನ್ನು ಮಾಡಿ ಷೋಡಶ ಪೂಜೆಯನ್ನು ಮಾಡಬೇಕು. ಭಕ್ಷ್ಯಭೋಜ್ಯಗಳನ್ನು ನೈವೇದ್ಯ ಮಾಡಬೇಕು. ಸುಗಂಧಿತವಾದಂತಹ ತಾಂಬೂಲಗಳನ್ನು ನಿವೇದನೆ ಮಾಡಬೇಕು. ಉತ್ತಮವಾದ ಚಂದನ ಚಂದನದಿಂದ ತೈದಂತಹ ಗಂಧವನ್ನು ಈ ಮಾಸದಲ್ಲಿ ವಿಶೇಷವಾಗಿ ಭಗವಂತನಿಗೆ ನಿವೇದನೆ ಮಾಡಬೇಕು. ಮತ್ತು ಬಾಳದ ಬೇರು ಅಂತ ಬರುತ್ತೆ, ಅದರ ಹುಲ್ಲುಗಳಿಂದ ತಯಾರಿಸಿದಂತಹ ಬೀಸಣಿಕೆಗಳಿಂದ ಭಗವಂತನಿಗೆ ಗಾಳಿಯನ್ನು ಬೀಸಬೇಕು. ಮತ್ತು ಈ ಮಾಸದಲ್ಲಿ ಮೊಸರನ್ನವನ್ನು ಭಗವಂತನಿಗೆ ನೈವೇದ್ಯವಾಗಿ ಕೊಡಬೇಕು ಮತ್ತು ಬ್ರಾಹ್ಮಣರಿಗೆ ಕೂಡ ಇದನ್ನು ಭೋಜನ ಮಾಡಿಸಬೇಕು. ಇದರಿಂದ ಭಗವಂತ ಶೀಘ್ರವಾಗಿ ಪ್ರಸನ್ನನಾಗಿ ನಮ್ಮ ವಾಂಛಿತಗಳನ್ನು ನೆರವೇರಿಸ್ತಾನೆ. ಇನ್ನು ಧಾತ್ರಿ ವೃಕ್ಷದ ಕೆಳಗಡೆ ಬ್ರಾಹ್ಮಣರನ್ನು ಕೂಡಿಸಿ ಭೋಜನ ಮಾಡಿಸೋದ್ರಿಂದ ಕೂಡ ಮತ್ತು ಕುಂಭದಾನವನ್ನು, ಉದಕ ಕುಂಭದಾನವನ್ನು ಕೊಡೋದ್ರಿಂದ ಕೂಡ ತುಂಬ ಶ್ರೇಷ್ಠವಾದಂತಹ ಪ್ರಾಪ್ತಿ, ಫಲಪ್ರಾಪ್ತಿ ನಮಗೆ ಸಿಗತ್ತೆ. ಇನ್ನು ಪಾಲ್ಗುಣ ಮಾಸದಲ್ಲಿ ನಿರ್ಜಲವಾದಂತಹ ಮಾರ್ಗದಲ್ಲಿ ನೀರಿನ ಅರವಟ್ಟಿಗೆಗಳನ್ನು ಇಡಬೇಕು. ಪ್ರತಿದಿನ ಗಂಧ ಹಚ್ಚಿ ಬ್ರಾಹ್ಮಣರನ್ನು ಪೂಜೆ ಮಾಡಬೇಕು. ಆನಂತರ ಈ ಮಾಸದಲ್ಲಿ ಕಡಲೆ ಹಿಟ್ಟಿನಿಂದ ತಯಾರಿಸಿದಂತಹ ಲಾಡುಗಳು, ಮೂವತ್ತ್ಮೂರು ಲಾಡುಗಳನ್ನು ದಾನವಾಗಿ ಕೊಡಬೇಕು. ಈ ಈ ಮಾಸದಲ್ಲಿ ಲಾಡುಗಳನ್ನು, ಮೂವತ್ತ್ಮೂರು ಲಾಡುಗಳನ್ನು ಬ್ರಾಹ್ಮಣರಿಗೆ ಯಾರು ದಾನ ಕೊಡ್ತಾರೋ ಅವರು ಕೋಟಿ ಪಟ್ಟು ಅಧಿಕ ಪುಣ್ಯವನ್ನು ಗಳಿಸ್ತಾರೆ. ನಂತರ ಈ ಮಾಸದಲ್ಲಿ ಇನ್ನೊಂದು ವಿಶೇಷ, ಯಾರು ಚಂದನವನ್ನು ದಾನ ಮಾಡ್ತಾರೋ, ಚಂದನ ಅಂದರೆ ಗಂಧ ದಾನ ಮಾಡ್ತಾರೋ ಅವರಿಗೆ ಚಂದ್ ಎಂಥ ಕಾಂತಿ ಬರುತ್ತೆ ಅಂದರೆ ಚಂದ್ರನ ಕಾಂತಿ ಆ ಯಾರು ದಾನ ಮಾಡ್ತಾರಲ್ಲ ಆ ಅವರಿಗೆ ಬರುತ್ತೆ. ಮತ್ತು ದ್ರಾಕ್ಷಿಯನ್ನು ದಾನ ಮಾಡಬೇಕು. ಈ ಮಾಸದಲ್ಲಿ ದ್ರಾಕ್ಷಿ ದಾನ ತುಂಬ ವಿಶೇಷ. ಪ್ರಯತ್ನಪೂರ್ವಕವಾಗಾದರೂ ಈ ದಾನವನ್ನು ಮಾಡಲೇಬೇಕು ಅಂತ ಹೇಳಿ ಈ ಮಹಾತ್ಮೆಯಲ್ಲಿ ಹೇಳ್ತಾರೆ. ವಸ್ತ್ರದಾನ ತುಂಬ ಶ್ರೇಷ್ಠ, ಜೊತೆಗೆ ಬೀಸಣಿಗೆ ದಾನ ತುಂಬ ಶ್ರೇಷ್ಠ. ಯಾರು ಬೀಸಣಿಗೆಯನ್ನು, ತಂಪಾದಂತಹ ಗಾಳಿ ಬರ್ತಕ್ಕಂಥ ಬೀಸಣಿಗೆಯನ್ನು ದಾನ ಮಾಡ್ತಾರೋ ಅದು ತುಂಬ ಶ್ರೇಷ್ಠವಾಗಿದೆ, ಅಧಿಕ ಪುಣ್ಯವೂ ಕೂಡ ಇದೆ. ಗೋಪಿನಾಥನಿಗೆ ಯಾರು ಮೊಸರನ್ನು ಈ ಮಾಸದಲ್ಲಿ ನೈವೇದ್ಯ ಮಾಡಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸ್ತಾರೋ ಅದರಿಂದ ಭಗವಂತ ವಿಶೇಷ ಪ್ರೀತನಾಗ್ತಾನೆ. ಹಾಗಾಗಿ ಮೊಸರನ್ನು ತುಂಬ ಶ್ರೇಷ್ಠವಾದಂತಹ ನೈವೇದ್ಯ ಮತ್ತು ದಾನ. ಈ ಮಹಾತ್ಮೆಯನ್ನು ಬಾದರಾಯಣರು ದೇವತೆಗಳಿಗೆ ಉಪದೇಶ ಮಾಡ್ತಾರೆ. ನೀವೆಲ್ಲ ಈ ಮಾಸದಲ್ಲಿ ಈ ವ್ರತವನ್ನು ಮಾಡಿ, ದಾನವನ್ನು ಮಾಡಿ, ಈ ರೀತಿ ಗೋಪಿನಾಥ ದೇವರ ಸ್ತೋತ್ರವನ್ನು ಹೇಳಿ ನಿಮಗೆ ಎಲ್ಲ ರೀತಿಯಾದಂತಹ ಸಂಕಟಗಳು ದೂರವಾಗಿ ದಾನವನ ಸಂಹಾರವೂ ಆಗತ್ತೆ, ನಿಮಗೆ ಮುಕ್ತಿ ಕೂಡ ಸಿಗತ್ತೆ ಅಂತ ಹೇಳಿ, ಈ ಕಷ್ಟದಿಂದ ಮುಕ್ತಿ ಸಿಗತ್ತೆ ಅಂತ ಹೇಳಿ ಬಾದರಾಯಣರು ಅಲ್ಲಿಂದ ಹೊರಡ್ತಾರೆ. ನಂತರ ದೇವತೆಗಳೆಲ್ಲ ಆ ಫಲ್ಗು ತೀರಕ್ಕೆ ಹೋಗಿ ವಿಧಿಪೂರ್ವಕ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಪ್ರತಿನಿತ್ಯವೂ ಪ್ರಾತಃ ಸ್ನಾನ, ದಾನ, ಜಪ, ಹೋಮ ಮತ್ತು ಗೋಪಿನಾಥನ ಪೂಜೆ ಸ್ತೋತ್ರಗಳನ್ನು ಹೇಳ್ತಾರೆ. ಅವರು ಸಕ್ಕರೆಯಿಂದ ಗೋ ರಾಧಾ ಗೋಪಾಲನ ಮೂರ್ತಿಯನ್ನು ಮಾಡಿ ಪೂಜೆ ಮಾಡಿ ರಾತ್ರಿಯಲ್ಲಿ ಗೀತೆಗಳನ್ನು ಹಾಡ್ತಾ, ಮಂಗಳವಾದ್ಯಗಳನ್ನು ಬಾರಿಸುತ್ತಾ, ಜಾಗರಣೆಯನ್ನು ಮಾಡ್ತಾ ಪ್ರತಿದಿನವೂ ಒಬ್ಬ ಶ್ರೇಷ್ಠ ಬ್ರಾಹ್ಮಣನಿಗೆ ಮೊಸರನ್ನು, ಲಡ್ಡುಗಳನ್ನು, ಅನ್ನ, ಭಕ್ಷ್ಯ ಭೋಜ್ಯಗಳನ್ನು ಹಾಕಿ ಭೂರಿ ಭೋ ದಕ್ಷಿಣೆಯನ್ನು ಕೊಟ್ಟು ತಾಂಬೂಲಾದಿಗಳಿಂದ ತೃಪ್ತಿಯನ್ನು ಪಡಿಸ್ತಾರೆ. ಈ ವ್ರತ ವ್ರತಾನುಷ್ಠಾನ ಪ್ರಭಾವದಿಂದ ಶಂಖಚಕ್ರ ಗದಾಧಾರಿಯಾದಂತಹ ಗೋಪಿನಾಥ ಅವರಿಗೆ ತಕ್ಷಣದಲ್ಲಿಯೇ ಪ್ರಸನ್ನನಾಗಿ ಅವರು ಅವರ ಕಣ್ಣೆದುರಲ್ಲೇ ಅವರ ಅವರ ಮುಂದೆ ಗೋಚಾರನಾಗಿ ಅವರ ಮನೋಭೀಷ್ಟಗಳನ್ನು ಪೂರೈಸ್ತಾನೆ ಮತ್ತು ಅವರ ಕಷ್ಟಗಳನ್ನು ತಾನು ಕೇಳ್ತಾನೆ. ನಂತರದಲ್ಲಿ ಆ ಲಂಬಾಕರ್ಣನನ್ನು, ದೈತ್ಯರನ್ನೆಲ್ಲ ಸಂಹಾರವನ್ನು ಮಾಡ್ತಾನೆ. ಆಗ ದೇವತೆಗಳು ಭಗವಂತನ ಮುಂದೆ ಈ ಸ್ತೋತ್ರವನ್ನು ಮಾಡಿದಾಗ ವಿ ತುಂಬ ಪ್ರಸನ್ನನಾಗಿ ಪ್ರತಿನಿತ್ಯವೂ ಈ ಸ್ತೋತ್ರವನ್ನು ಯಾರು ಹೇಳ್ತಾರೋ ಅವರಿಗೆ ನಾನು ಯಾವ ಯಾವ ರೀತಿ ಫಲಗಳನ್ನು ಕೊಡ್ತೀನಿ ಅಂತ ಹೇಳಿ ಭಗವಂತ ತಿಳಿಸ್ತಾನೆ. ಈ ಸ್ತೋತ್ರವನ್ನು ಪ್ರತಿದಿನವೂ ಯಾರು ಒಂದು ಬಾರಿ ಅಥವಾ ಎರಡು ಮೂರು ಬಾರಿ ಪಠನೆ ಮಾಡ್ತಾರೋ ಅವರ ಸಂಕಷ್ಟಗಳನ್ನೆಲ್ಲ ನಾನು ದೂರ ಮಾಡ್ತೀನಿ ಮತ್ತು ಅವರ ವಾಂಛಿತಗಳನ್ನೆಲ್ಲ ನಾನು ಪೂರೈಸ್ತೀನಿ, ಅವರಿಗೆ ಯಶಸ್ಸು ಮತ್ತು ಆಯುಷ್ಯವನ್ನು ಅನುಗ್ರಹ ಮಾಡ್ತೀನಿ ಅಂತ ಹೇಳಿ ದೇವತೆಗಳಿಗೆ ಭಗವಂತ ಹೇಳ್ತಾನೆ. ನಂತರ ಪ್ರತಿನಿತ್ಯವೂ ಈ ಸ್ತೋತ್ರವನ್ನು ಸಂಕಲ್ಪಪೂರ್ವಕ ಯಾರು ಏಳು ಸಾರಿ ಪಠನೆ ಮಾಡ್ತಾರೋ ಅವರು ಬ್ರಾಹ್ಮಣರಾಗಿದ್ದರೆ ಅವರಿಗೆ ವಿಶೇಷವಾದ ವಿದ್ಯೆಯನ್ನು ಕೊಡ್ತೀನಿ, ಕ್ಷತ್ರಿಯರಾಗಿದ್ದರೆ ಅವರಿಗೆ ಭೂಮಿಯನ್ನು ರಾಜ್ಯಾಧಿಪತ್ಯವನ್ನು ಕೊಡ್ತೀನಿ, ವೈಶ್ಯರಾಗಿದ್ದರೆ ಧನವನ್ನು ಕೊಡ್ತೀನಿ, ಶೂದ್ರರಾಗಿದ್ದರೆ ಅವರಿಗೆ ಅತೀವ ಸುಖವನ್ನು ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ನಂತರ ಪಾಲ್ಗುಣ ಮಾಸದಲ್ಲಿ ಯಾರು ನಾಭಿಯವರೆಗೆ ನದಿಯಲ್ಲಿ ನಿಂತು ಈ ಸ್ತೋತ್ರವನ್ನು ಹೇಳ್ತಾರೆ ಅದು ತುಂಬ ಪುಣ್ಯಪ್ರದವಾದಂತಹ ಒಂದು ಕ್ರಮ.
ಆ ವ್ಯಕ್ತಿ ಬ್ರಹ್ಮಚಾರಿಯಾಗಿ ಕನ್ಯಾರ್ಥಿಯಾಗಿ ಬಂದಿದ್ದರೆ ಅವನಿಗೆ ಒಳ್ಳೆಯ ಕನ್ ಪತ್ನಿಯನ್ನು ಕೊಡ್ತೀನಿ. ಮಾತೃಕಾಘಾತಿ ಪಿತೃಕಾಘಾತಕಿಯಾದರೆ ಬ್ರಹ್ಮಘಾತಕಿಯಾದರೆ ಅದರಿಂದ ಮುಕ್ತಿಯನ್ನು ಮಾಡಿಸ್ತೀನಿ. ಅನೇಕ ಪಾತಕಗಳನ್ನು ಮಾಡಿದರೆ ಆ ಪಾತಕಗಳಿಂದ ಮುಕ್ತನನ್ನಾಗಿ ಮಾಡ್ತೀನಿ. ಮತ್ತು ಭಾನುವಾರದಂದು ಸೂರ್ಯನ ಸಮ್ಮುಖವಾಗಿ ನಿಂತು ಏಳು ಸಲ ಈ ಸ್ತೋತ್ರವನ್ನು ಹೇಳಿದ್ರೆ ಪ್ರತಿ ಏನೇ ಪಾಪ ಅವರು ಮಾಡಿದರೂ ನಿಶ್ಚಯವಾಗಿ ಆ ಪಾಪ ಅದು ಕಳೆದೇ ಕಳೆಯುತ್ತೆ. ಅಷ್ಟೇ ಅಲ್ಲ, ಅವನು ವಿದ್ವಾಂಸನಾಗಿ ಮೆರಿತಾನೆ ಮತ್ತು ದೇವಮಂದಿರದಲ್ಲಿ ನನ್ನ ಸನ್ನಿಧಾನದಲ್ಲಿ ನನ್ನ ಗುಣಕೀರ್ತನೆಗಳನ್ನು ಹೇಳ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ನಾನು ಅವನಿಗೆ ಕೊಡ್ತೀನಿ. ಇನ್ನು ಸಂತಾನ ಅಪೇಕ್ಷೆ ಉಳ್ ಉಳ್ಳಕ್ಕಂಥವರು ಇಪ್ಪತ್ತೊಂದು ಸಲ ಪ್ರತಿನಿತ್ಯವೂ ಇಪ್ಪತ್ತೊಂದು ಸಲ ಸಂಕಲ್ಪಪೂರ್ವಕ ಪಠಣೆ ಮಾಡಿದ್ರೆ ಅವರು ಪುತ್ರವಂತರಾಗ್ತಾರೆ. ಮತ್ತು ಸಾಯಂಕಾಲ ಮೂವತ್ತ್ಮೂರು ಬಾರಿ ಯಾರು ಇದನ್ನು ಹೇಳ್ತಾರೋ ಸಾಯಂಕಾಲ ಐದು ಗಂಟೆಯಿಂದ ಆರು ಗಂಟೆ ಅವರಿಗೆ ಎಂಥದ್ದೇ ರೋಗ ಇರಲಿ ಆ ರೋಗ ನಿವಾರಣೆಯನ್ನು ನಾನು ಮಾಡ್ತೀನಿ. ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡ್ತೀನಿ, ಧನಾರ್ಥಿಗಳಿಗೆ ಧನವನ್ನು ಕೊಡ್ತೀನಿ, ಕನ್ಯಾರ್ಥಿಗಳಿಗೆ ಕನ್ಯೆಯನ್ನು ಕೊಡ್ತೀನಿ. ನಿಷ್ಕಾಮಿಯಾಗಿದ್ದು ನಿತ್ಯವೂ ಈ ಸ್ತೋತ್ರವನ್ನು ಪಠಿಸ್ ಪಠಿಸ್ತಕ್ಕಂಥವರು ಮರಣಾನಂತರ ಮೋಕ್ಷವನ್ನೇ ಹೊಂದುತ್ತಾರೆ ಅಂತ ಹೇಳಿ ಗೋಪಿನಾಥ ದೇವರು ದೇವತೆಗಳಿಗೆಲ್ಲ ಅಭಯವನ್ನು ಕೊಡ್ತಾರೆ. ಇಷ್ಟು ಮಹಿಮೆ ಉಳ್ಳಂತಹ ಈ ಸ್ತೋತ್ರವನ್ನು, ಈ ದಾನವನ್ನು ನಾವು ಈ ಮಾಸದಲ್ಲಿ ಪ್ರಯತ್ನಪೂರ್ವಕವಾಗಿ ಎಷ್ಟು ಸಾಧ್ಯ ಅಷ್ಟು ಆಗತ್ತೆ ಅಷ್ಟು ನಾವು ನಮ್ಮ ಶಕ್ತಿಯಾನುಸಾರ ಮಾಡೋಣ. ಮತ್ತು ಈ ಮಾಸದಲ್ಲಿ ರಂಗೋಲಿ ಸಂತಾನ ಗೋಪಾಲಕೃಷ್ಣ ರಂಗೋಲಿಯನ್ನು ಹಾಕ್ಕೊಳ್ಳೋಣ. ಇದರಿಂದ ಮನೆಯಲ್ಲಿ ವಂಶಾಭಿವೃದ್ಧಿ ಆಗುತ್ತೆ. ಆನಂತರ ಪ್ರ ಮಕ್ಕಳು ಹೆಚ್ಚು ಕೀರ್ತಿಯುತರಾಗಿ ಬಾಳ್ತಾರೆ, ಸಂಪತ್ತು ಅಭಿವೃದ್ಧಿ ಆಗತ್ತೆ ಮತ್ತು ಕೃಷ್ಣನಿಗೆ ವಿಶೇಷ ಪ್ರೀತಿ ಉಂಟಾಗತ್ತೆ. ಈ ಮಾಸದಲ್ಲಿ ನಿಯಾಮಕ ಪದ್ಮಾಗೋವಿಂದ, ಪದ್ಮಾಗೋವಿಂದನ ಗದೆ, ಕಮಲ, ಶಂಖ ಮತ್ತು ಚಕ್ರಗಳನ್ನು ಪ್ರತಿನಿತ್ಯ ನಾವು ಯಾವುದೇ ರಂಗೋಲಿ ಹಾಕಿದ್ರೂ ಗೋವಿಂದನ ಸ್ಮರಣೆಯೊಂದಿಗೆ ಈ ರೀತಿಯ ಆಯುಧಗಳನ್ನು ಬರ್ಕೊಳ್ಬೇಕು. ಈ ರೀತಿಯಾಗಿ ನಾವು ಮಾಸ ಮಾಸಗಳಲ್ಲೂ ಬರ್ತಕ್ಕಂಥ ವಿಶೇಷಣಗಳನ್ನು ಗುರುತಿಸಿ ನಮಗೆ ಅತ್ಯಲ್ಪ ಸಮಯ, ಈ ಸಮಯದಲ್ಲಿ ನಾವು ಸಾಧ್ಯವಾದಷ್ಟು ಸಾಧನೆಯನ್ನು ಇಹ ಮತ್ತು ಪರ ಎರಡೂ ಸಾಧನೆಗಳನ್ನು ಮಾಡಿಕೊಳ್ಳೋಣ. ಮತ್ತು ನಮ್ಮ ವಂಶ ಬೆಳ ಬೆಳಗಬೇಕು, ನಾವು ಕೂಡ ಸುಖದಿಂದ ಬಾಳಬೇಕು, ನೆಮ್ಮದಿಯಿಂದ ಬಾಳಬೇಕು, ಆರೋಗ್ಯದಿಂದ ಇರಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಶಕ್ತಿಯ ಅನುಸಾರ ಮಾಡ್ಕೊಳ್ಳಿ ಅಂತ ಹೇಳಿ ಶ್ರೀ ಕೃಷ್ಣ ಅರ್ಪಣ ಮಸ್ತು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.